ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹಿತೈಷಿ, ನಿಮ್ಮ ಮನೆ ಮಗಳು Dhanalakshmi Krishna. ಈ ವಿಡಿಯೋ ನೋಡಿ ನೀವೆಲ್ಲ ನಿಮಗೆಲ್ಲ ಖುಷಿಯಾಗುತ್ತೆ ಅಂತ ಅನ್ಕೋತೀನಿ. ಇದು ನಮ್ಮ ಮನೆಯ ಶ್ರಾವಣ ಶನಿವಾರದ ವಿಡಿಯೋ. ನಮ್ಮ ಮನೆಗೆ ದಾಸಪ್ಪ ಬಂದು ಹೋದ್ಮೇಲೆ ವಿಡಿಯೋ ಮಾಡಿರೋಂಥದ್ದು. ಯಾಕೆಂದರೆ ನಾನು ಮಡಿಯಲ್ಲಿರ್ತೀನಿ, ದೇವರಿಗೆ ನೈವೇದ್ಯ ಮಾಡಬೇಕಾದ್ರೆ ನಾನು ಯಾವುದೇ ಥರ ಏನೂ ಮಾಡೋಕ್ಕೆ ಸಾಧ್ಯ ಆಗಲ್ಲ, ಮರೆತು ಹೋಗುತ್ತೆ ಕೆಲವೊಂದು ಸತಿ, ಕ್ಷಮಿಸಿ. ನೆಕ್ಸ್ಟ್ ಟೈಮ್ ವೀಡಿಯೋ ಮಾಡಬೇಕಾದ್ರೆ ನಾನು ಫಸ್ಟೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಮಾಡಿರೋಂಥ ವಿಡಿಯೋದಲ್ಲಿ ನಮ್ಮ ಮನೇಲಿ ಬಂದು ಹೋದಂಥವ್ರು ಆಗಲೇ ಸುಮಾರು ಜನ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ನಾನು ಯಾಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಈ ವಿಡಿಯೋದಲ್ಲಿ ಹೆಚ್ಚಿನ ಖುಷಿ ಸಿಗುತ್ತೆ. ಈ ಶ್ರಾವಣ ಶನಿವಾರ ಬಂತು ಅಂದ್ರೇ ಖುಷಿ. ಯಾಕೆಂದರೆ ಆಷಾಢ ಮುಗಿತಾ ಇದ್ದಂಗೆ ನಮಗೆ ಹಬ್ಬಗಳು ಶುರುವಾಗುತ್ತೆ. ಹಬ್ಬ ಮೊದಲನೇದೇ ನಮಗೆ ಶ್ರಾವಣ ಶನಿವಾರ. ಆ ಶ್ರಾವಣ ಶನಿವಾರ ಮಾಡಿರೋಂಥ ವಿಡಿಯೋ ಇದು. ನನಗಂತೂ ತುಂಬ ಖುಷಿಯಾಗುತ್ತೆ. ಎಲ್ಲರನ್ನೂ ಕರೆದು ಊಟ ಹಾಕೋಂಥದ್ದು, ಅದರಿಂದ ಅದು ಆ ಪ್ರಸಾದ ನೀಡುವಾಗ ನಮ್ಗೆ ಆ ಖುಷಿನೇ ಬೇರೆ, ಆ ತೃಪ್ತಿನೇ ಬೇರೆ. ದಾಸಪ್ಪ ಶಂಖ ಊದುವಾಗ, ಜಾಗಟೆ ಬಾರಿಸುವಾಗ ನಮ್ಮ ಮನೇಲಿ ಧನಾತ್ಮಕ ಶಕ್ತಿ ಹೆಚ್ಚಾಗಿ ನಮ್ಮ ಮನೇಲಿ ಎಷ್ಟೋ ನೆಗೆಟಿವ್ ಎನರ್ಜಿ ಇದ್ದರೆ ಹೊರಗಡೆ ಹೋಗುತ್ತೆ. ಈ ನೆ ಹೊರಗಡೆ ಹೋಗೋದ್ರಿಂದ ಸಂಬಂಧಗಳು ಗಟ್ಟಿಯಾಗುತ್ತೆ, ವಿಶೇಷ ಶಕ್ತಿಗಳು ನಮ್ಮ ಮನೇಲಿ ನೆಲೆಯೂರಿ ನಿಲ್ಲುತ್ತೆ. ಇಂಥ ವಿಡಿಯೋಗಳನ್ನ ನೋಡಿ ನಿಮಗೂ ಖುಷಿಯಾಗುತ್ತೆ. ನಿಮ್ಮ ಮನೇಲೂ ನೀವು ದಾಸಪ್ತಿರಾಗಿದ್ದರೆ ಮಾತ್ರ ಆಚರಣೆ ಮಾಡಿ. ಈ ಗುಡ್ಡಪ್ತಿರಾದರೆ ಬೇಡ, ಶಂಖ ಜಾಗಟೆ ಅವರು ಅವ್ರಿಗೆ ಬರಲ್ಲ ಇದು. ಅವ್ರೇನಿದ್ರು ಕಂಸಾಳೆ ಬಾರಿಸ್ಬೇಕಾಗುತ್ತೆ. ನಮ್ಮ ಮನೇಲಿ ನಾನು ಮಾಡಿರೋಂಥ ವಿಡಿಯೋ ಇದು. ನನಗಂತೂ ತುಂಬ ಖುಷಿಯಾಗುತ್ತೆ. ಧನಾತ್ಮಕ ಶಕ್ತಿ ಹೆಚ್ಚಾಗಿ ನಮ್ಮ ಕಾರ್ಯಗಳೆಲ್ಲ ಕೈಗೂಡುತ್ತೆ. ಎಲ್ಲ ಹಬ್ಬಗಳು ವಿಶೇಷವಾಗಿರುತ್ತೆ. ಇನ್ಮೇಲಂತೂ ತುಂಬ ತುಂಬ ಹಬ್ಬಗಳು ಬರುತ್ತೆ. ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ವೀಡಿಯೋಗಳನ್ನ ಹಾಕ್ತೀನಿ. ಅದನ್ನು ನೋಡಿ ಖುಷಿ ಪಡ್ತೀರಾ, ನನಗೆ ಪ್ರೋತ್ಸಾಹ ನೀಡ್ತೀರಾ, ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ. ಅಲ್ಲಿ ಆಲ್ ಅಂತ ಬರುತ್ತೆ, ಆ ಆಲ್ನ ಒತ್ತಿ ಎಲ್ಲ ವೀಡಿಯೋಗಳನ್ನ ನೋಡಿ ಖುಷಿ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಶ್ರಾವಣ ಶನಿವಾರ ಬಂತು ಅಂದ್ರೇ ಒಂದು ಎನರ್ಜಿ. ಆ ನೆಕ್ಸ್ಟ್ ಟೈಮ್ ಇನ್ನು ನೆಕ್ಸ್ಟ್ ವೀಕು ಇನ್ನು ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ ಮಾಡ್ತೀವಿ. ಗೌರಿ ಹಬ್ಬ ಬರುತ್ತೆ, ಗೌರಿ ಹಬ್ಬ ಮಾಡ್ತೀವಿ. ಈ ಥರ ಹೆಣ್ಮಕ್ಳು ಹಬ್ಬಗಳು ಮಾಡೋದ್ರಿಂದ ಮನೆಯಲ್ಲಿ ವಿಶೇಷ ಕಳೆ ಇರುತ್ತೆ. ಧನಾತ್ಮಕ ಶಕ್ತಿ ಹೆಚ್ಚಾಗಿ ಹಣಗಳು ಹಣ ಎಲ್ಲಿಂದ ಬ್ಲಾಕ್ ಆಗಿರುತ್ತೆ ಆ ಹಣ ಎಲ್ಲ ನಮಗೆ ಬರುತ್ತೆ. ಸಂಬಂಧಗಳು ಗಟ್ಟಿಯಾಗಿರುತ್ತೆ, ಸಂತೋಷವಾಗಿರ್ತೀವಿ, ಸಿಹಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀವಿ. ಅದು ನೆನೆಸ್ಕೊಂಡ್ರೇ ಒಂಥರ ಖುಷಿಯಾಗುತ್ತೆ. ಶ್ರಮ ಬೆಳಗಾನ ನಾವು ನಿದ್ದೆಗೆಟ್ಟು ನಾವು ಎಲ್ಲ ಕಷ್ಟಪಟ್ಟು ನಾವೆಲ್ಲ ಮಾಡ್ತೀವಿ. ಆದರೆ ನಾವು ದಾಸಪ್ಪ ಬಂದ ತಕ್ಷಣ ಖುಷಿ ಇದೆಯಲ್ಲ, ಆ ಜ ಶಂಖ ಊದೋದಾಗಲಿ, ಜಾಗಟೆ ಬಾರಿಸೋದಾಗಲಿ, ನಮ್ಮ ಸಂಬಂಧಿಕರು ಮನೆಗೆ ಬರೋದಾಗಲಿ, ಊಟ ಮಾಡೋದ್ರಲ್ಲಿ ಆ ಖುಷಿನೇ ಬೇರೆ. ಅದನ್ನು ಅನುಭವಿಸ್ದವ್ರಿಗೆ ಗೊತ್ತು. ಅದನ್ನು ನೀವು ಮಾಡ್ತೀರಾ, ನೀವು ಅನುಭವಿಸ್ತೀರಾ, ಎಲ್ಲ ಥರ ಒಳ್ಳೆಯದನ್ನು ನೀವು ಆಚರಣೆ ಮಾಡ್ತೀರಾ. ಗೋವಿಂದ ಗೋವಿಂದ ಅಂತ ಹೇಳಿ ಕಾಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಕಾಮೆಂಟ್ ಮಾಡಿ ಗೋವಿಂದ ಗೋವಿಂದ ಅಂತ. ದಯವಿಟ್ಟು ಇಂಥ ಆಚರಣೆಗಳನ್ನ ಮಾಡಿ ನಾನು ವೀಡಿಯೋಗಳನ್ನ ಮಾಡ್ತೀನಿ. ಈ ವಿಡಿಯೋಗಳನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ನೆಕ್ಸ್ಟು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೆಡಿ ಮಾಡ್ಕೋಬೇಕು. ಆ ರೆಡಿ ಮಾಡ್ಕೊಳ್ಳುವಾಗಲೂ ಆದಷ್ಟು ನಾನು ಪ್ರಯತ್ನ ಪಡ್ತೀನಿ ವೀಡಿಯೋ ಮಾಡೋದನ್ನು.
ನಮ್ಮನೇಲಿ ಮಹಾಲಕ್ಷ್ಮಿ ಬರಬೇಕು ಅಂದರೆ ನಾರಾಯಣ ಬರಲೇಬೇಕು, ನಾರಾಯಣನ ಕರೀಲೇಬೇಕು. ನಾರಾಯಣ ಇಲ್ಲದೆ ಮಹಾಲಕ್ಷ್ಮಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಲಕ್ಷ್ಮೀನಾರಾಯಣ ಸಮೇತ ನಾವು ಹಬ್ಬಗಳನ್ನ ಆಚರಿಸೋದ್ರಿಂದ ನಮ್ಮ ಮನೆಯಲ್ಲಿ ಹೆಚ್ಚಿನ ಹೆಚ್ಚಿನ ಸಂಪಾದನೆ ಆಗುತ್ತೆ, ಹೆಚ್ಚಿನ ಧೈರ್ಯವಾಗಿರ್ತಾರೆ ಹೆಣ್ಮಕ್ಳು. ಯಾವುದೇ ಕಷ್ಟಗಳನ್ನು ಒಡೆದೋಡಿಸುವ ಶಕ್ತಿ ಬರುತ್ತೆ, ಎಂಥ ಕಷ್ಟಗಳನ್ನು ಮೆಟ್ಟಿ ನಿಲ್ ಮೆಟ್ಟಿ ನಿಲ್ಲೋಂಥ ಶಕ್ತಿ ಬರುತ್ತೆ. ಯಾರೂ ಕೂಡ ನಮ್ಮ ಹಿರೀಕರು ಸುಮ್ಮ ಸುಮ್ಮನೆ ಮಾಡಿಲ್ಲ ಇಂಥ ಸಾಂಪ್ರದಾಯಿಕಗಳನ್ನ. ಆ ವೈಬ್ರೇಷನ್ ಇದೆಯಲ್ಲ, ಶಂಖ ಊದೋದಾಗಲಿ, ಜಾಗಟೆ ಬಾರಿಸೋದಾಗಲಿ, ಆ ಸೌಂಡಲ್ಲೇ ಎಂಥ ಕಷ್ಟಗಳನ್ನು ಒಡೆದೋಡಿಸ್ಬಿಡುತ್ತೆ. ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಕಾಣ್ತೀವಿ. ಬಸ್ಟಾಕ್ ನಮ್ಮ ಮನೆಗಳು ಜಗಳ ಆಗುತ್ತೆ, ನಿಮ್ಮ ಮನೇಲಿ ಜಗಳ ಆಗುತ್ತೆ, ಎಲ್ಲರ ಮನೇಲಿ ಜಗಳ ಆಗುತ್ತೆ. ಆ ಜಗಳಗಳನ್ನ ಒಡೆದೋಡ್ಸೋಂಥದ್ದೇ ಈ ವೈಬ್ರೇಷನ್ ಬರುವಂಥ ಸೌಂಡ್ಗಳು. ಈ ನೆಗೆಟಿವ್ ಎನರ್ಜಿ ಬೇಡದಿರೋ ಸೌಂಡ್ಗಳಲ್ಲೆಲ್ಲ ಬರುತ್ತೆ. ಆ ಸೌಂಡ್ಗಳನ್ನು ಇಟ್ಕೋಬಾರ್ದು. ಆದಷ್ಟು ಶಂಖ ಊದ್ಸೋದು, ಜಾಗಟೆ ಬಾರಿಸೋದು, ಕಂಸಾಳೆ ಬಾರಿಸೋಂಥದ್ದು, ದೇವರ ನಾಮಗಳನ್ನ ಹೇಳೋಂಥದ್ದು, ದೇವರ ಸ್ತುತಿಗಳಂತ ಹಾಡೋಂಥದ್ದು, ಮಂತ್ರಗಳು ಹೇಳೋಂಥದ್ದು, ಪೂಜೆ ಪುನಸ್ಕಾರಗಳಲ್ಲಿ ಆ ಮನೆಯಲ್ಲಿರೋ ವಾತಾವರಣನೇ ಚೇಂಜ್ ಆಗುತ್ತೆ. ಆ ವಾತಾವರಣ ಚೇಂಜ್ ಮಾಡೋಂಥ ಶಕ್ತಿ ಇರೋದು ಹೆಣ್ಣುಮಕ್ಕಳಲ್ಲಿ. ಆ ಹೆಣ್ಣು ಮಕ್ಕಳಿಗೆ ದೈವರೂಪಿ ಅಂತ ಕರೀತಾರೆ. ದೈವರೂಪಿ, ದೈವ ಶಕ್ತಿ ಅವಳು. ಆ ಶಕ್ತಿ ಪ ಪ್ರಬಲವಾಗಿರಬೇಕು ಅಂದರೆ, ಆ ಶಕ್ತಿ ನೆಲೆಯೂರಿ ನಿಲ್ಲಬೇಕು ನಮ್ಮ ಮನೇಲಿ ಅಂದರೆ, ಆ ಮಹಾಲಕ್ಷ್ಮಿ ನೆಲೆಯೂರಿ ನಿಲ್ಲಬೇಕು ಅಂದರೆ, ಆ ಸಾನ್ನಿಧ್ಯ ಬರಬೇಕು ಅಂದರೆ ನಮ್ಮ ದೈವ ಶಕ್ತಿಯಲ್ಲೇ ಇರುವಂಥದ್ದು, ನಮ್ಮ ಆಚರಣೆಗಳಲ್ಲೇ ಇರುವಂಥದ್ದು. ನಮ್ಮ ಆಚರಣೆಗಳ ಮಾಡೋದ್ರಿಂದ ಆ ಜೈ ದೈವಶಕ್ತಿ ಬರುತ್ತೆ. ಹೆಣ್ಣುಮಕ್ಕಳಲ್ಲೊಂದು ವಿಶೇಷವಾದ ಶಕ್ತಿ ಬರುತ್ತೆ, ಆ ಧೈರ್ಯ ಬರುತ್ತೆ. ಆ ಧೈರ್ಯ ಆ ಧೈರ್ಯ ಎಂಥ ಕಷ್ಟಗಳನ್ನು ಒಡೆದೋಡಿಸುವ ಒಂದು ಒಂದು ಶಕ್ತಿ ಗಟ್ಟಿಯಾಗಿ ನಿಲ್ತಾಳೆ ಹೆಣ್ಮಕ್ಳು. ಆ ಗಟ್ಟಿಯಾಗಿ ನಿಂತಾಗ ಮನೆಯನ್ನು ಯಾರೂ ಅಲ್ಲಾಡ್ಸೋಕ್ಕೆ ಸಾಧ್ಯ ಇಲ್ಲ, ಸಂಬಂಧಗಳನ್ನ ಒಡೆಯೋಕ್ಕೆ ಸಾಧ್ಯ ಇಲ್ಲ. ಬದುಕು ಬಂಗಾರವಾಗುತ್ತೆ. ಬಂಗಾರವಾಗಬೇಕು ಅಂದರೆ ನಾವು ಸ್ವಲ್ಪ ಶ್ರಮ ಪಡಲೇಬೇಕು. ಶ್ರಮ ಪಡದೆ ಫಲ ಸಿಗಲ್ಲ. ಸುಮ್ಮನೆ ಕೂತಿದ್ದ ಜಾಗದಲ್ಲೇ ನಾನು ಒಳ್ಳೇದಾಗಲಿಲ್ಲ ಒಳ್ಳೇದಾಗಲಿಲ್ಲ ಅನ್ನೋದಕ್ಕಿಂತ ನಮ್ಮ ಹಿರೀಕರು ಮಾಡಿರುವಂಥ ಈ ಪದ್ಧತಿಗಳನ್ನ ನಾವು ಅನುಸರಿಸ್ತಾ ಹೋದರೆ ಒಂದಾದ್ಮೇಲೊಂದು ಕೈಲಾದ ಮಟ್ಟಿಗೆ ದೊಡ್ಡದಾಗಲಿಲ್ಲ ಅಂದ್ರೂ ಸಣ್ಣ ಪುಟ್ಟದ್ದಾದರೂ ಮಾಡ್ತಾ ಹೋದಾಗ ನಮ್ಮ ಜೀವನ ಸಾರ್ಥಕತೆಯಾಗುತ್ತೆ, ನಮ್ಮ ಬದುಕು ಬಂಗಾರವಾಗುತ್ತೆ, ನಮ್ಮ ಜೀವನ ಒಳ್ಳೆ ಹಾದಿಲಿ ಹೋಗುತ್ತೆ. ನಮ್ಮಂಥವ್ರ ವೀಡಿಯೋಗಳನ್ನ ನೋಡಿದಾಗ ಎಷ್ಟೋ ಮನೆಗಳು ಉದ್ಧಾರ ಆಗುತ್ತೆ. ನಮ್ಮ ವೀಡಿಯೋಗಳನ್ನ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ, ಶೇರ್ ಮಾಡ್ತೀರಾ ನಂಬಿದ್ದೀನಿ ಸ್ನೇಹಿತರೆ. ನಮಸ್ಕಾರ.